Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ದೀಪಾವಳಿ ಹಬ್ಬದ ದಿನ ಅಮಾವಾಸ್ಯೆ ಇತ್ತಲ್ಲ, ಸೊ ಆವತ್ತು ನಾವು ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ಅಂದ್ಕೊಂಡು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾವು ಲಕ್ಷ್ಮೀ ಪೂಜೆ ಮಾಡಾಕತ್ತಿದ್ದು ನಮ್ಮ ಗಂಡನ ಮನೆಯೊಳಗೆ. ಅದು ನಾನೇ ಮಾಡತ್ತೀನಿ. ಸೊ ಹಾಗಾಗಿ ಸ್ವಲ್ಪ ಬ್ಯಾಳಿಗೆನ ಹಾಕಿದ್ನೆ ಫ್ರೆಂಡ್ಸ. ಒಂದು 2 ಕಪ್ ಅಷ್ಟು ಬ್ಯಾಳಿಗೆ ಹಾಕಿದ್ನೆ ಕಡಲೆಬೇಳೆನ. ಅಂದ್ರೆ ಕಡುಬು ಮಾಡ್ಬೇಕಂತ, ಏನೋ ಕಡುಬು ಅಂದ್ರೆ ಲಕ್ಷ್ಮಿಗೆ ಭಾಳ ಇಷ್ಟ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ ಅದು. ಸೊ ಹಾಗಾಗಿ ಆ ಬ್ಯಾಳೆ ಕೂಗಿಸ್ಕೊಂಡೆ. ಒಂದು 4 ವಿಸಿಲೊಳಗೆ ಬ್ಯಾಳೆ ಹಣ್ಣಗೆ ಕುದ್ದಿತ್ತು, ನೋಡ್ತಾ ಇರ್ಬೋದು. ಇನ್ನು ಸ್ವಲ್ಪ ಕಟ್ ಉಳ್ದಿಲ್ಲ, ಅದು ಇನ್ನೊಂದು ಸೀಟಿ ಕೂಗಿಸ್ಕೋಬೇಕಂತ ಬಿಟ್ಟೀನಿ. ಇಲ್ಲಿ ಬದ್ನಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಬದ್ನಿಕಾಯಿ ಪಲ್ಯ ಅಂತೂ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಬಂದೈತಿ ನೋಡಿ ಫ್ರೆಂಡ್ಸ್. ಹಾಗೇನೆ ಸ್ವಲ್ಪ ಸಾಂಬಾರಿಗೆ ಕಟ್ ಉಳ್ದಿದೆಲ್ಲ, ಹಾಗಾಗಿ ಇನ್ನೊಂದಿಷ್ಟು ನೀರನ್ನ ಹಾಕಿ ಕುದಿಸ್ಕೊಂಡೆ. ನೋಡ್ತಾ ಇರ್ಬೋದು. ಅದನ್ನು ಕಟ್ಟನ್ನ ಬಸ್ಕೋತೀನಿ ಇವಾಗ. ಕಟ್ಟನ್ನ ಬಸ್ಕೊಂಡು ಅದನ್ನು ಕಟ್ಟಿನ ಸಾರು ಮಾಡೋಕೆ ಬರುತ್ತಂತ ಅಂಕೇರಿ. ಇವಾಗ ನೋಡ್ತಾ ಇರ್ಬೋದು, ಬ್ಯಾಳೆ ಅಂತ ಫುಲ್ಲು ಹಣ್ಣಗೆ ಕುದ್ದಾವು. ಅದನ್ನು ಸೋಸ್ಕೊಂಡು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಹೂರ್ಣನ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಏನಿಲ್ಲ, ಬ್ಯಾಳಿನ ಸಿಹಿ ನೀರೊಳಗೆ ಹಾಕಿ ಒಂದು ಸ್ವಲ್ಪ ಹಾಕುವಾಗ ಎಣ್ಣೆನ ಹಚ್ಚಿ ಹಾಕಿ ಬಿಸಿ ನೀರೊಳಗೆ ಹಾಕಿ ಕುದಿಸಿದ್ದೇವೆ ಅಂದ್ರೆ ಆವಾಗಲೇ ಬ್ಯಾಳೆ ಕುದ್ಬಿಡ್ತಾವೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಕಡುಬು ರೆಡಿ ಮಾಡ್ಕೊಳಕತ್ತೀನಿ. ಇನ್ನೊಂದು ಸ್ವಲ್ಪ ಕಡುಬನ್ನ ಕರಿಯಾಕತ್ತಿದ್ನೆ. ಸೊ ಹಾಗಾಗಿ ಅದು ಕಡುಬಲ್ಲಿ ಕರಿಯಾಕತ್ತಿದ್ನೆ, ಈ ಕಡೆ ಕ್ಯಾಮ್ರಾ ಸ್ವಲ್ಪ ಶೇಕ್ ಆಗೈತಿ, ದಯವಿಟ್ಟು ಕ್ಷಮಿಸಿ. ನೋಡ್ತಾ ಇರ್ಬೋದು, ನಮ್ಮ ಕಡುಬು ಎಷ್ಟು ಮಸ್ತ್ ಬಂದಾವಂತ. ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಕಡುಬು ಮಾಡಿದ್ದು. ಮಾಡೀನಿ ನಮ್ಮ ಮಮ್ಮಿ ಮನ್ಯಾಗ, ಬಟ್ ಇಲ್ಲಿ ನನ್ನ ಗಂಡ ಮನೆಯೊಳಗೆ ಪೂಜೆನೂ ಆಯಿತು, ಕಡುಬು ಆಯಿತು. ಫಸ್ಟ್ ಟೈಮ್ ನಾನು ಮಾಡಿದ್ದು, ಸಖತ್ತಾಗಿ ಬಂದಿತ್ತು ನಿಜವಾಗ್ಲೂ. ಆದರೆ ನಾನು ಇಲ್ಲಿ ಕಡುಬಿಗೆ ಏನು ಮಿಸ್ಟೇಕ್ ಮಾಡಿದ್ನಪ್ಪ ಅಂತಂದ್ರೆ, ಮೈದಾ ಹಿಟ್ಟನ್ನ ತೊಗೊಂಡಿದ್ನೆ. ಮೈದಾ ಹಿಟ್ಟು ತೊಗೊಂಡ್ರೆ ಕಡುಬು ಅವಾಗಿಂದ ಅವಾಗೇ ಬಿರ್ಸಾಗ್ತಾವಂತ. ಸೊ ಹಂಗಾಗಿ ಗೋಧಿ ಹಿಟ್ಟು ತೊಗೊಂಡು ಮಾಡೋದಿತ್ತು, ಅದೊಂದು ನಾನು ಮಿಸ್ಟೇಕ್ ಮಾಡಿದೆ. ಹೊಸ್ದಾಗಿ ಯಾರ್ಯಾರೆಲ್ಲ ಕಡುಬು ಮಾಡ್ತಿದ್ರಿ ಅಂತ ಗೋಧಿ ಹಿಟ್ಟು ಚಲೋ ಗೋಧಿ ಹಿಟ್ಟನ್ನ ತೊಗೊಂಡು ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೇ ಕಡುಬನ್ನ ಕರೆದು ಅದರೊಳಗೇ ಎಣ್ಣೆ ಇರುತ್ತಲ್ಲ, ಹಪ್ಳನೂ ಕರ್ಕೊಂಡೆ ಫ್ರೆಂಡ್ಸ. ಹಪ್ಳನ ಕರ್ಕೊಂಡು ಹಾಗೆ ಸ್ವಲ್ಪ ದೇವ್ರ ಪೂಜೆ ಮಾಡ್ಕೋತ ನೋಡ್ತಾ ಇರ್ಬೋದು, ಎಲ್ಲ ಅಡುಗೆ ಆಯಿತು ಫ್ರೆಂಡ್ಸ. ಫೈನಲಿ ಹಪ್ಪಳ ಕರ್ಕೊಂಡೆ, ಕಡುಬಾಯಿತು. ಮನೆ ಮಾತ್ರ ತೋರಿಸಿದ್ನಲ್ಲ ಫ್ರೆಂಡ್ಸ್, ಎಷ್ಟು ಹೊಲಸಾಗೈತಿ ಅಷ್ಟು ಹೊಲಸಾಗೈತಿ. ಅದು ಎಷ್ಟು ಕ್ಲೀನ್ ಮಾಡ್ತೀನಿ. ಹಬ್ಬ ಬಂತಂದ್ರೇ ಹಾಗೆ ಕಿಚನ್ ಕಟ್ಟೆ ಹೇಳಪ್ಲೇನೆ ಇರೋಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಒಂದು 3 ಥರ ಹಪ್ಪಳ ಮತ್ತು ಪಾಪಡಿನ ಕರ್ಕೊಂಡು ಕಡುಬನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೈವೇದ್ಯಕ್ಕೂ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಯಾಕಂತಂದ್ರೆ ಸಂಜೆಗೇನೋ ಪೂಜೆ ಮಾಡೋದು ಬರುತ್ತಂತ ಫ್ರೆಂಡ್ಸ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಹಾಕಿದ್ನೆ, ಗೊತ್ತಿರಲಿಲ್ಲ. ಅದಕ್ಕೆ ನೈವೇದ್ಯನ ತೆಗೆದು ಇಟ್ಟು ಆಮೇಲೆ ಇವರು ಊಟ ಮಕ್ಕಳು ನಿಂದ್ರಂಗಿಲ್ಲಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಊಟಕ್ಕೆ ಕೊಟ್ರೆ ಆಯ್ತು ಅಂದ್ಕೊಂಡು ಫಸ್ಟ್ ದೇವ್ರಿಗೇ ಎತ್ತಿಟ್ಟೆ.
ಹಾಗೇನೆ ಮೈದಾ ಹಿಟ್ಟು ಉಳಿದಿತ್ತು. ಸೊ ಮೈದಾ ಹಿಟ್ಟಿನ ಚಪಾತಿ ಮಾಡಿದೆ. ಮೈದಾ ಹಿಟ್ಟಿನ ಚಪಾತಿ ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ, ಹಿಟ್ಟು ಉಳಿದಿತ್ತು ಅಂತ ಮಾಡಿದೆ ಅಷ್ಟೇ. ಇವಾಗೆಲ್ಲನೂ ರೆಡಿ ಆಯಿತು. ಹಾಗೇನೆ ಈ ಕಡೆ ಪೂಜೆನ ಬೆಳಗ್ಗೆ ಸುಮ್ಮ ಅಷ್ಟೇ ಎಲ್ಲನೂ ಇಟ್ಟು ಪೂಜೆ ಮಾಡಿದೆ. ಇನ್ನು ಹೂವು ಆಮೇಲೆ ಈ ಥರ ಏನೂ ಇಟ್ಟಿದ್ದಿಲ್ಲ, ಹೂವಾಯಿತು, ಹಣ ಆಯಿತು, ಏನೂ ಇಟ್ಟಿದ್ದಿಲ್ಲ ಫ್ರೆಂಡ್ಸ್. ಆಮೇಲೆ ಸಂಜೆಗೆ ಚೆಂದಾಗಿ ಪೂಜೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸಿಂಪಲ್ಲಾಗಿ ಬೆಳಗ್ಗೆ ಇಷ್ಟೇ ಪೂಜೆ ಮಾಡಿದ್ನಿ. ನನ್ಗೆ ಬಾಯಿ ಒಳಗೆ ಸ್ವಲ್ಪ ಪಿಂಪಲ್ ಆಗ್ಯಾವ ಫ್ರೆಂಡ್ಸ್, ಸೊ ಹಾಗಾಗಿ ಮಾತಾಡೋಕ್ಕೂ ಬರಾಕತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ನೋಡ್ತಾ ಇರ್ಬೋದು, ಸಂಜೆ ಕಡ್ಸೆ ನಮ್ಮ ಮನೆಯವರು ಅಮೌಂಟ್ ತೊಗೊಂಬಂದ್ರು. ಅಮೌಂಟ್ ಇಟ್ಟು ಉಡಿ ತುಂಬಿ ಸಿಂಪಲ್ಲಾಗಿ ನಾನು ಲಕ್ಷ್ಮೀ ಪೂಜೆ ಮಾಡಿದ್ವಿ. ಎಲ್ಲರಿಗೆ ಆ ಲಕ್ಷ್ಮಿ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ಎಲ್ಲರ ಮನೆಯಲ್ಲಿ ನೆಲೆಸಲಿ ಅಂತ ಕೇಳ್ಕೊತಾ ನಾನು ಪೂಜೆನ ಮಾಡಿದೆ ಫ್ರೆಂಡ್ಸ. ಹಾಗೇನೆ ಇಲ್ಲಿ ನೈವೇದ್ಯನ ತೆಗೆದಿಟ್ಟಿದ್ನೆಲ್ಲ, ಮನೆಯವರು ಊಟಕ್ಕೆ ಬಂದರು. ಒಂದು 3 ಗಂಟೆ ಆಗಿತ್ತು. ಇಲ್ಲಿ ಅವ್ರ ಅವ್ರ ಪಪ್ಪನ ಜೋಡಿ ಅವರು ಊಟ ಮಾಡಾಕತ್ತಿದ್ರು. ಅವ್ರಿಗೆ ಹಾಕಿಕೊಟ್ಟೆ. ಅಡುಗೆ ಹೆಂಗಾಗ್ಯದ ಅಂದರು, ಚಲೋ ಆಗ್ಯದ ಅಂತ ಹೇಳಿದರು ಫ್ರೆಂಡ್ಸ. ಎಲ್ಲನೂ ಮಸ್ತಾಗಿತ್ತು. ಕಟ್ಟಿನ ಸಾಂಬಾರು ಭಾರಿ ಆಗಿತ್ತು. ಅವರು ಊಟ ಮಾಡಿ ಹೋದರು, ನಾನು ಇನ್ನೂ ಊಟ ಮಾಡಿದ್ದಿಲ್ಲ. ಸೊ ಹಾಗಾಗಿ ನಾನು ಊಟ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬದ್ನಿಕಾಯಿ ಪಲ್ಯ, ಚಪಾತಿ, ರೈಸ್. ಇಲ್ಲಿ ನೋಡ್ತಾ ಇರೋದು ಕಟ್ಟಿನ ಸಾರು ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು ಫ್ರೆಂಡ್ಸ್, ಭಾರಿ ಬಂದಿತ್ತು. ಇವಾಗೆಲ್ಲ ನಾನು ಸ್ವಲ್ಪ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಊಟ ಮಾಡ್ತೇನೆ ಫ್ರೆಂಡ್ಸ್. ರೆಸಿಪಿನ ಶೇರ್ ಮಾಡ್ಕೋಬೇಕಂತ ಅನ್ಕೋತೀನಿ. ರೆಸಿಪಿನ ಶೇರ್ ಮಾಡೋಕೆ ನನಗೆ ಯಾರೂ ಒಬ್ಬರು ಹೆಲ್ಪ್ ಮಾಡೋರಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅನ್ನೋದು ಅಷ್ಟೇ ತೋರ್ಸೋಕೆ ಆಗತೈತಿ. ಸಾರು ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಇಲ್ಲಿ ನಾನು ಊಟಕ್ಕೆ ಕುಂತೆ. ಕಡುಬು, ಹಪ್ಪಳ, ಕಟ್ಟಿನ ಸಾಂಬಾರು, ಬದ್ನೆಕಾಯಿ ಪಲ್ಯ, ಚಪಾತಿ ಮತ್ತು ಸ್ವಲ್ಪ ರೈಸ್ನ ಹಾಕ್ಕೊಂಡು ಊಟ ಮಾಡಿದೆ ಫ್ರೆಂಡ್ಸ್. ಉಪ್ಪಿನಕಾಯಿ ಇತ್ತು, ನಾನು ಉಪ್ಪಿನಕಾಯಿ ತಿನ್ನಲ್ಲ. ಸೊ ಹಾಗಾಗಿ ನಾನು ಊಟ ಮಾಡಿದೆ ಫ್ರೆಂಡ್ಸ್. ಊಟ ಮಾಡಿ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಹಾಕ್ಕೊಂಡು ನಮ್ಮ ಆರು ಮತ್ತೊಂದು ಸ್ವಲ್ಪ ಊಟ ಮಾಡ್ತೀನಿ ಮಮ್ಮಿ ನಿನ್ನ ಜೋಡಿ ಅಂತಂದು ಒಂದೆರಡು ತುತ್ತು ತಿಂತಾವೆ ಫ್ರೆಂಡ್ಸ್ ಅವು. ಸೊ ಹಂಗಾಗಿ ಸರಿ ಆಯ್ತಪ್ಪ ಅಂದ್ಕೊಂಡು ಊಟನ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು. ಇನ್ನೂ ನಮ್ಮ ಮನೆಯವರು ಹೂವು ತೊಗೊಂಬಂದಿದ್ದಿಲ್ಲ, ಸಂಜೆ ಆಗಾಕತ್ತಿತ್ತು. ಸಂಜೆ ಆಗಾಕತ್ತಿತ್ತು ಫ್ರೆಂಡ್ಸ್. ನೋಡಿ, ನಾನು ಒಂದು ಸ್ವಲ್ಪ ಇವಾಗ ಕಸ ಗುಡಿಸ್ಕೊಂಡು ರಂಗೋಲಿದನ್ನು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಏನೋ ಇವತ್ತು ನಮ್ಮ ಮನೆಯೊಳಗೆ ಲಕ್ಷ್ಮೀ ಪೂಜೆ, ಆ ಲಕ್ಷ್ಮೀ ಫೋಟೋ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಸಿಕ್ಕೈತಿ ಫ್ರೆಂಡ್ಸ್ ನಮ್ಗೆ. ಅದೇ ಇವತ್ತಿನ ನನ್ನ ವಿಡಿಯೋದೊಳಗೆ ಜಾಸ್ತಿ ನಮ್ಮ ಲಕ್ಷ್ಮೀನೇ ಅದಾಳ. ಸೊ ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಒಂಥರ ಖುಷಿ ನನಗೆ. ಏನೋ ಪೂಜೆ ಮಾಡಿದ್ರೆ ಅದ್ರಾಗ ಎರಡು ದೀಪ ಹಚ್ಚಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಇಲ್ಲಿ ಸಂಜೆ ಕಡ್ಸಿ ನಾನು ಇಲ್ಲಿ ಸ್ವಲ್ಪ ದೀಪಾವಳಿ ಹಬ್ಬ ಅಲ್ಲ, ದೀಪನ ತೆಗೆದು ಈ ಥರ ರಂಗೋಲಿನ ಹಾಕಿದ್ದೆ ಫ್ರೆಂಡ್ಸ. ರಂಗೋಲಿ ಯಾವ ಥರ ಬಂದದಂತ ಕಮೆಂಟ್ ಮಾಡಿ. ದೀಪನ ಹಚ್ಚಿದ್ನೆ ಎರಡು ಬಾಗಿಲಿಗೆ ಹಚ್ಚಿದ್ದೆ. ಅಲ್ಲಿ ದೇವ್ರ ಮುಂದೆ ದೀಪ ಹಚ್ಚಿ ಉದ್ದಿನ ಕಡ್ಡಿನ ಬೆಳಗಿ ಧೂಪನ ಹಾಕಿ ನೋಡ್ತಾ ಇರ್ಬೋದು ಇಲ್ಲಿ.
ರಂಗೋಲಿನ ಹಾಕಿ ದೀಪದ ಹಚ್ಚಿದ್ನೆಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಮ್ಮ ಮನೆಯವರು ಅಲ್ಲೆಲ್ಲ ಡೆಕೋರೇಷನ್ ಮಾಡಿದ್ರು ಫ್ರೆಂಡ್ಸ್ ನಮ್ಮ ಮನೆಗೆ. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಈ ಕಡೆ ಮಾತ್ರ ಮಹಾರಾಷ್ಟ್ರದೊಳಗೆ ಹಬ್ಬ ಅಂತೂ ಫುಲ್ ಅಂದ್ರೆ ಫುಲ್ ಜೋರು ಮಾಡ್ತಾರೆ, ಯಾವುದೇ ಹಬ್ಬ ಇರಲಿ. ನೋಡ್ತಾ ಇರ್ಬೋದು, ಇಲ್ಲ ಮ್ಯಾಲದ ಇಲ್ಲೆಲ್ಲ ಲೈಟಿಂಗ್ಸ್ನ ಹಾಕಿದ್ರು, ಕೆಳಗೂ ಹಾಕಿದ್ರು, ಪ್ರತಿಯೊಬ್ಬರ ಮನೆಗೂ ಹಾಕಿದ್ರು ಫ್ರೆಂಡ್ಸ್ ಲೈಟಿಂಗ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಸಾಲು ದೀಪನ ಹಚ್ಚಿದ್ವಿ. ಸೊ ಹಾಗಾಗಿ ಅದು ಅವ್ರದ್ದು ಬಾಜುಕಿನವ್ರ ಮನೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಏನೋ ಒಂಥರ ಖುಷಿ ನನಗೆ ಇವತ್ತು. ಸೊ ಹಾಗಾಗಿ ಅವರು ಬಾಜುಕಿನವರು ಇದನ್ನು ಹಚ್ಚಾತಿದ್ರು, ನಮ್ಮ ಮಕ್ಕಳು ನೋಡ್ಕೊತ ನಿಂತಿದ್ರು. ಅದಕ್ಕೆ ನಮ್ಮ ಮನೆಯವರು ನಾವು ಹಚ್ಚಿದ್ರೆ ಆಯ್ತು ಅಂದ್ಕೊಂಡು ತರಕ್ಕೆ ಹೋಗಿದ್ರು ಫ್ರೆಂಡ್ಸ್. ಇಲ್ಲಿ ನೋಡಿ, ಫೈನಲಿ ನಮ್ಮ ಯಜಮಾನರು ಹೂವು ತೊಗೊಂಬಂದರು. ಹೂವನ ಇಟ್ಟು ಪೂಜೆ ಮಾಡಿದೆ. ಈಗ ನನಗೆ ಕಂಪ್ಲೀಟ್ ಅನ್ನಿಸ್ತು. ಪೂಜೆ ಕಂಪ್ಲೀಟ್ ಆಯಿತು ಅಂತ ಮನಸ್ಸಿಗೆ ತೃಪ್ತಿ ಆಯಿತು ಫ್ರೆಂಡ್ಸ್. ಸ್ವಲ್ಪನೇ ಜಾಗ ಇತ್ತು, ಅದ್ರಾಗ ನಾವು ಮೇಲ್ಗಡೆ ಪೂಜೆ ಮಾಡೇವಿ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಮಕ್ಕಳು ಸಣ್ಣವಲ್ಲ, ಸೊ ಹಾಗಾಗಿ ಗೊತ್ತಾಗಂಗಿಲ್ಲ ಅಂತಂಕೇರಿ ಮೇಲ್ಗಡೆ ಇಟ್ಟು ಪೂಜೆ ಮಾಡಿ. ಪೂಜೆ ಮಾತ್ರ ನನಗಂತೂ ಭಾಳ ಖುಷಿ ಕೊಡ್ತು. ನಿಮ್ಗೆ ಹೆಂಗಾಯ್ತು ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಅವರು ತೊಗೊಂಬಂದರು, ಹೋಗಿ ತೊಗೊಂಬಂದು ಇಲ್ಲಿನೂ ಅದೇನಂತಾರಲ್ಲ ಮದ್ದಿನ ಕುಳ್ಳಿನ ಒಂದು ಒಂದು ಹಾರಿಸಿದ್ರು ಫ್ರೆಂಡ್ಸ್. ಯಾಕಂತಂದ್ರೆ ಒಬ್ಬರು ಇವತ್ತು ಮಾಡ್ಯಾರ, ಒಬ್ರು ನಾಳೆ ಮಾಡ್ಯಾರ ಇಲ್ಲಿ ಹಬ್ಬ. ಸೊ ಹಾಗಾಗಿ ನಾಳೆ ಗಾಡಿ ಪೂಜೆ ಮಾಡಿ ಧೂಮ್ ಧಾಮ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಒಂದನ್ನು ಹಚ್ಚಿದ್ರು. ನೋಡ್ತಾ ಇರ್ಬೋದು ನೀವು ನೋಡಿ. ಹಾಗೇನೆ ಫ್ರೆಂಡ್ಸ್ ಒಂದನ್ನು ಹಚ್ಚಿ ಬಿಟ್ಟರು. ಆಮೇಲೆ ನಾವು ಒಳಗೆ ಬಂದ್ವಿ, ಲೇಟಾಗಿತ್ತು. ಸೊ ಹಾಗಾಗಿ ನಮ್ಮ ಮಕ್ಕಳಂತ್ರ ರಂಗೋಲಿ ಯಾವಾಗ ನಾನು ಅದನ್ನು ಹಾಳು ಮಾಡಲಿ ಅಂತ ನಿಂತಿದ್ರು ಫ್ರೆಂಡ್ಸ್. ಅವ್ರಿಗೇನೋ ಗೊತ್ತಿಲ್ಲ, ನಮ್ಮ ಅಥರ್ವ ಅಂತೂ ಹಿಂಗೆ ಕೈ ಆಡಿಸ್ಬಿಡ್ತಾನೆ ರಂಗೋಲಿ. ಅದಕ್ಕೆ ನಾನು ಜಾಸ್ತಿ ಹಾಕಕ್ಕೋಗಲ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.